ನೀವು ಬೆಳಗಿಸುವ ಪ್ರತಿ ದೀಪವು ನಿಮ್ಮ ಮುಖದಲ್ಲಿ ಸಂತೋಷದ ಹೊಳಪನ್ನು ತರಲಿ ಮತ್ತು ನಿಮ್ಮ ಆತ್ಮವನ್ನು ಬೆಳಗಿಸಲಿ. ಬೆಳಕಿನ ಹಬ್ಬ ದೀಪಾವಳಿ ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕು ಮೂಡಲಿ. ಕಳೆದು ಹೋದ ದಿನಗಳ ನೆನಪಿಗಿಂತ ಬರಲಿರುವ ಭವ್ಯ ಭವಿಷ್ಯವನ್ನು ಎದುರು ನೋಡೋಣ. ನಿಮ್ಮ ಮುಂದಿನ ದಿನಗಳು ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯದಿಂದ ಕೂಡಿರಲಿ. ಮನದ ದುಗುಡು ಮರೆತು ಪ್ರೀತಿ ಹೊತ್ತು ತುಂಬಿ, ಕಷ್ಟದ ಕತ್ತಲಿಗೆ ನಂಬಿಕೆ ದೀಪ ಉಡಿಸಿ ಜೀವನ ಜ್ಯೋತಿಯ ಬೆಳಕು ಹರಿಸೋ ಹಬ್ಬ. ಶತ್ರು ಸಂಹಾರ ನೆನೆದು ಮಿತ್ರ ಬಾಂಧವ್ಯ ಬೆಳೆದು ಲಜ್ಜೆ ಇಟ್ಟು ಹೆಜ್ಜೆಗೊಂದು ಪುಟ್ಟ ಸಪ್ಪಳ ಮಾಡೋ ಹಬ್ಬ. ಮೂಡಲಿ ಖುಷಿಯ ಚಿತ್ತಾರ, ದೂರವಾಗಲಿ ಬದುಕಿನ ಅಂಧಕಾರ, ತುಂಬಲಿ ಮನೆಯಲ್ಲಿ ಸಡಗರ. ಈ ದೀಪಾವಳಿಯು ನಿಮ್ಮ ಜೀವನವನ್ನು ಸಂತೋಷ, ಬೆಳಕು ಹಾಗೂ ಪ್ರೀತಿಯಿಂದ ಸಮೃದ್ಧವಾಗಲಿ ಎಂದು ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ರವಿ ಕರಾಳೆ, Auto Agency, Indian Oil Dealer, Hukkeri ಅವರಿಂದ.